ಹಾಂ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇಲ್ಲಿ ನೋಡಿ, ಗುರಾಳ್ ಪುಡಿ ಮಾಡಬೇಕು, ಪ್ಲೈನು ಹುಚ್ಚೆಳ್ ಪುಡಿ ಅಂತ. ಹಿಂಗೆ ಫ್ರೆಂಡ್ಸ್ ಯಾರೋ ಕೇಳಿದರು ಹುಚ್ಚೆಳ್ ಪುಡಿ ಮಾಡೋದು ತೋರಿಸಿ ಅಂತ. ಇದು ಒಂದು ಬಟ್ಲು ಹುಚ್ಚೆಳ್ ಪುಡಿ ತೊಗೊಂಡಿದ್ದೀನಿ. ಇದು ಪ್ಲೈನ್ ಪುಡಿ ಮಾಡ್ತೀನಿ, ಉಪ್ಪು ಖಾರ ಬೆಳ್ಳುಳ್ಳಿ ಏನು ಹಾಕಲ್ಲ. ಮೇ ದಿನ ಪಲ್ಯಕ್ಕೆ ಯೂಸ್ ಮಾಡೋಕ್ಕೋಸ್ಕರ ಮೇಲೆ ಒಂದು ಸ್ಪೂನ್ ಹಾಕಿದರೆ ಪಲ್ಯ ಚೆನ್ನಾಗಿರುತ್ತೆ ಟೇಸ್ಟು, ಅದಕ್ಕೋಸ್ಕರ ಪ್ಲೈನ್ ಪುಡಿ ಮಾಡ್ತಾಯಿದ್ದೀನಿ ಇವಾಗ. ನೆಕ್ಸ್ಟ್ ಇನ್ನೊಂದು ಸಲ ಎಣ್ಗಾಯಿ ಪುಡಿ ಮಾಡಿ ತೋರಿಸ್ತೀನಿ. ಇವಾಗ ಬರೀ ಪ್ಲೈನ್ ಪುಡಿ ಮಾಡ್ತೀನಿ, ಪಲ್ಯಕ್ಕೆ ಹಾಕಕ್ಕೋ ಹಾಕೋಕ್ಕೋಸ್ಕರ ಪ್ಲೈನ್ ಪುಡಿ ಮಾಡ್ತೀನಿ ನೋಡಿ. ಹಾಂ ನೋಡಿ, ಇವಾಗ ಗುರಾಳು ಹುರಿತಾ ಇದ್ದೀನಿ. ಅದೇ ಒಂದು ಬಟ್ಲು ತೊಗೊಂಡಿದ್ನಲ್ಲ, ಒಂದೇ ಸಲ ಹಾಕಬಾರ್ದು, ಎರಡು ಸಲ ಹಾಕಬೇಕು. ಈಗ ಅರ್ಧ ಬಟ್ಲು ಹಾಕಿದ್ದೀನಿ, ಇಲ್ಲ ಅರ್ಧ ಬಟ್ಲಿದೆ. ಒಂದು ಬಟ್ಲನ್ನ ಎರಡು ಸಲಿಗೆ ಹುರಿಬೇಕು. ಈ ಥರ ಸ್ಟವ್ ಸಣ್ಣಕ್ಕೆ ಇಟ್ಕೊಂಡು ಹುರಿಬೇಕು ಚೆನ್ನಾಗಿ. ಹಿಂಗೆ ಕೈಯಾಡಿಸ್ತಾನೆ ಇರಬೇಕು, ಬಿಡಬಾರ್ದು, ಒತ್ತುತ್ತೆ. ಒತ್ತೋದ್ರಿಂದ ಕೈಯಾಡಿಸ್ತಾನೆ ಇರಬೇಕು ಹಿಂಗೆ ಎಲ್ಲ. ಆರೋಗ್ಯಕ್ಕೆ ಒಳ್ಳೇದು ನೋಡಿರಿ. ಈಗ ಪಟ ಪಟ ಅಂತ ಇದೆ ನೋಡಿ, ಇಲ್ಲಿವರೆಗೂ ಹುರಿಬೇಕು. ನೋಡಿ, ಪಟ ಪಟ ಅಂತ ಸೌಂಡ್ ಬರ್ತಾ ಇದೆ. ಸ್ಟವ್ ಸಣ್ಣಕ್ಕೆ ಇಟ್ಕೊಂಡೇ ಮಾಡ್ಬೇಕ್ರಿ ಇದು. ಹ್ಞೂ ಈಗ ನೋಡಿ ಆಗಿದೆ. ನೋಡಿ ವಿ ವೀಕ್ಷಕರೇ, ಹುಚ್ಚೆಳ್ ಪುಡಿ ರೆಡಿ ಆಯಿತು. ಸಾದಾ ಪುಡಿ ಇದು. ಪಲ್ಯಗಳಿಗೆ ದಿನ ಇಷ್ಟಿಷ್ಟು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಆರೋಗ್ಯಕ್ಕಂತೂ ತುಂಬ ಒಳ್ಳೇದು ಇದು ಹುಚ್ಚೆಳ್ ಪುಡಿ. ತಿಂದರೆ ಒಳ್ಳೆಯದು. ಲೈಕ್ ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ.